ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಾಕೃತಿಕವಾಗಿ ನಮಗೆ ಸಿಗುವಂತಹ ಒಂದು ಅತ್ಯಮೂಲ್ಯವಾದಂತಹ ಸೊಪ್ಪಿನ ಬಗ್ಗೆ ತಿಳಿಯೋಣ. ಸಾಮಾನ್ಯವಾಗಿ ರಸ್ತೆಗಳ ಬದಿ, ಕೆರೆಗಳ ಅಕ್ಕಪಕ್ಕ, ಗದ್ದೆಗಳ ಅಂಚಿನಲ್ಲಿ ಅಥವಾ ತೇವಾಂಶವಿರುವಂತಹ ಪ್ರದೇಶಗಳಲ್ಲಿ ತಾನಾಗಿಯೇ ಬೆಳೆಯುವಂತಹ ಈ ಸೊಪ್ಪು ಕೇವಲ ಕಳೆಯಲ್ಲ, ಇದೊಂದು ಅದ್ಭುತ ಔಷಧೀಯ ಗಣಿ ಅಂತಲೇ ಹೇಳಬಹುದು. ಅದುವೇ ನಮ್ಮೆಲ್ಲರಿಗೂ ಚಿರಪರಿಚಿತವಾಗಿರುವಂತಹ ಹೊನಗೊನೆ ಸೊಪ್ಪು. ಕನ್ನಡದಲ್ಲಿ ಇದನ್ನು ಹೊನ್ನಗೊನೆ, ತೆಲುಗುನಲ್ಲಿ ponnaganti, ತಮಿಳಿನಲ್ಲಿ ponnangani ಎಂದು ಕರೆಯಲ್ಪಡುವ ಇದರ ಅರ್ಥ ನೋಡಿದರೆ ಈ ಸೊಪ್ಪಿನ ಸೇವನೆಯಿಂದ ಕಣ್ಣಿಗೆ ಮತ್ತು ಇಡೀ ದೇಹಕ್ಕೆ ಚಿನ್ನದಂತಹ ಕಾಂತಿ ಬರುತ್ತದೆ ಎಂಬಂತಿದೆ. ಆಯುರ್ವೇದದಲ್ಲಿ ಇದನ್ನು ಮತ್ಸ್ಯಾಕ್ಷಿ ಅಂದರೆ ಮೀನಿನ ಕಣ್ಣು ಅಥವಾ ಮೀನಿನಂತಹ ಕಣ್ಣು ಎಂದು ಕರೆಯುವುದು ತುಂಬಾನೇ ವಿಶೇಷ ಅನಿಸುತ್ತೆ. ಮುಖ್ಯವಾಗಿ ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಸಹಕಾರಿಯಾಗಿರುವಂತಹ ಈ ಹೊನಗೊನೆ ಸೊಪ್ಪಿನಲ್ಲಿ ಸುಮಾರು ವಿಧಗಳಿವೆ. ನಮ್ಮ ಕೈತೋಟದಲ್ಲಿ ಬೆಳೆದಿರುವ 4 ಬಗೆಯ ಹೊನಗೊನೆ ಸೊಪ್ಪಿನ ಜೊತೆಗೆ ಇನ್ನೂ ಕೆಲವು ವಿಧಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಕಾಣ್ತಾ ಇರುವಂಥದ್ದು ನಮ್ಮೆಲ್ಲರಿಗೂ ಚಿರಪರಿಚಿತವಾದಂತಹ ದೊಡ್ಡ ಹೊನಗೊನೆ ಸೊಪ್ಪು. ಇದರ ಎಲೆಗಳು ಸ್ವಲ್ಪ ದೊಡ್ಡದಾಗಿದ್ದು ಅಗಲವಾಗಿರುತ್ತವೆ. ಇದು ಸುಮಾರು 2ರಿಂದ 3 ಅಡಿಯವರೆಗೂ ಉದ್ದ ಬೆಳೆಯುವುದುಂಟು. ಹಾಗೆ ಹೊನಗೊನೆ ಸೊಪ್ಪಿನಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು ಏನೆಂದರೆ ಇದರ ಹೂಗಳಿಗೆ ಯಾವುದೇ ರೀತಿ ತೊಟ್ಟು ಇರೋದಿಲ್ಲ. ಅವು ಡೈರೆಕ್ಟಾಗಿ ಎಲೆಗಳು ಬೆಳೆಯುವ ಗಿಡದ ಕಾಂಡದ ಪಾಯಿಂಟ್ಗಳಲ್ಲಿ ಅಟ್ಯಾಚ್ ಆಗಿ ಬೆಳೆಯುವುದೇ ಹೊನಗೊನೆ ಸೊಪ್ಪಿಗಿರುವ ಒಂದು ಪ್ರತ್ಯೇಕವಾದ ಗುರುತು ಅಂತ ಹೇಳಬಹುದು. ಈ ಹೂಗಳು ಚೆನ್ನಾಗಿ ಬಲಿತ ಮೇಲೆ ಇದರಲ್ಲಿ ಬೀಜಗಳು ಸಿಗುತ್ತೆ. ಅದರಿಂದನೂ ಸಹ ನಾವು ಹೊಸ ಗಿಡಗಳನ್ನು ಬೆಳೆಸ್ಕೊಬಹುದು. ಮತ್ತಿಲ್ಲಿ ಕಾಣ್ತಾ ಇರುವಂಥದ್ದು ನಾಟಿ ಹೊನಗೊನೆ ಸೊಪ್ಪು. ಇದು ಸಹ ಎಲ್ಲರಿಗೂ ಫೆಮಿಲಿಯರ್ ಆಗಿರುವಂಥದ್ದು. ಇದರ ಕಾಂಡ, ಎಲೆ, ಹೂವು ಎಲ್ಲವೂ ಚಿಕ್ಕ ಚಿಕ್ಕದಾಗಿರುತ್ತವೆ. ಹೆಚ್ಚು ಉದ್ದ ಬೆಳೆಯೋದಿಲ್ಲ. ಬದಲಾಗಿ ತೇವಾಂಶ ಇರುವಂತಹ ನೆಲದಲ್ಲಿ ಇದು ಹರಡಿಕೊಂಡು ಬೆಳೆಯುತ್ತದೆ. ಇಲ್ಲಿದೆ ನೋಡಿ ಮತ್ತೊಂದು ಬಗೆಯ ಹೊನಗೊನೆ ಸೊಪ್ಪು. ಇದುವೇ ಕೆಂಪು ಹೊನಗೊನೆ ಸೊಪ್ಪು. ನೋಡುವುದಕ್ಕೆ ತುಂಬಾನೇ ಆಕರ್ಷಕವಾಗಿರುವಂತಹ ಈ ಸೊಪ್ಪಿನ ಎಲೆಗಳು ಹಚ್ಚ ಹಸಿರಾಗಿದ್ದು ಇದರ ಕಾಂಡ ಕೆಂಪಾಗಿರುತ್ತದೆ. ಇದು ಬೆಳೆಯುತ್ತಾ ಹೋದಂತೆ ಎಲೆಗಳು ಸಹ ಕೆಂಪು ಬಣ್ಣಕ್ಕೆ ತಿರುಗುತ್ತವೆ. ಇದರಂತೆಯೇ ಮತ್ತೊಂದು ವೆರೈಟಿ ಇದೆ, ಅದುವೇ ನೀಲಿ ಅಥವಾ ನೇರಳೆ ಹೊನಗೊನೆ ಸೊಪ್ಪು. ಇದು ಸಹ ಎಳೆಯದಾಗಿರುವಾಗ ಎಲೆಗಳು ಹಸಿರು ಮತ್ತು ನೇರಳೆ ಬಣ್ಣದಿಂದ ಕೂಡಿದ್ದು ದಿನ ಕಳೆದಂತೆ ಪೂರ್ತಿಯಾಗಿ ಬಣ್ಣ ಬದಲಾವಣೆಯಾಗುತ್ತದೆ. ಕೆಂಪು ಮತ್ತು ನೀಲಿ ಹೊನಗೊನೆ ಸೊಪ್ಪನ್ನು ಆಹಾರಕ್ಕೂ ಹಾಗೆ ಅಲಂಕಾರಿಕ ಗಿಡವನ್ನಾಗಿಯೂ ಉಪಯೋಗಿಸುತ್ತಾರೆ. ಇದರ ಎಲೆಗಳಿಂದ ನ್ಯಾಚುರಲ್ ಬಣ್ಣದ ಹೆಲ್ತ್ ಡ್ರಿಂಕ್ಸ್ ಸಹ ತಯಾರಿಸಬಹುದು. ಇನ್ನು ಮತ್ತೊಂದು ವೆರೈಟಿ ಹೊನಗೊನೆ ಸೊಪ್ಪು ಅಂದರೆ ಅದು ಮರಳು ಹೊನಗೊನೆ ಸೊಪ್ಪು. ನಾಟಿ ಹೊನಗೊನೆ ಸೊಪ್ಪಿಗಿಂತಲೂ ಅತಿ ಚಿಕ್ಕದಾದ ಎಲೆ, ಹೂವು, ಕಾಂಡ ಹೊಂದಿರುವಂತಹ ಇದು ಕೆರೆಗಳ ಅಂಚಿನಲ್ಲಿ ಮರಳು ಇರುವಂಥ ಜಾಗದಲ್ಲಿ ಬೆಳೆಯುತ್ತದೆ.
ಇನ್ನು ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ನೀರು ಹೊನಗೊನೆ ಸೊಪ್ಪು. ಗದ್ದೆ, ಕೆರೆಗಳ ಅಕ್ಕಪಕ್ಕ ನೀರು ಇರುವ ಜಾಗದಲ್ಲಿ ಹೆಚ್ಚಾಗಿ ಇದು ಬೆಳೆಯುತ್ತದೆ. ಬೇರೆ ಹೊನಗೊನೆ ಸೊಪ್ಪಿನಲ್ಲಿರುವಂತೆ ಇದರಲ್ಲಿ ಹೂಗಳು ಬರೋದಿಲ್ಲ. ಇದರಲ್ಲಿ 2 ವೆರೈಟಿ ಇದೆ, ಜಾಗ್ರತೆಯಿಂದ ಆರಿಸಿಕೊಳ್ಬೇಕು. ಕೊನೆಯದಾಗಿ ಇಲ್ಲಿ ಕಾಣ್ತಾ ಇರುವಂಥದ್ದು ಮುಳ್ಳು ಹೊನಗೊನೆ ಸೊಪ್ಪು. ಇದು ಹೊಲಗಳಲ್ಲಿ ಅಥವಾ ರಸ್ತೆಗಳ ಬದಿಯಲ್ಲಿ ಬೆಳೆಯುತ್ತದೆ. ಇದಕ್ಕೆ ತೇವಾಂಶದ ಅವಶ್ಯಕತೆ ಇಲ್ಲ. ಈ ಸೊಪ್ಪಿನ ಹೂಗಳು ಬಲಿಯುತ್ತಿದ್ದಂತೆ ಚೂಪಾದ ಮುಳ್ಳುಗಳಾಗಿ ಪರಿವರ್ತನೆಯಾಗುತ್ತವೆ. ಇದನ್ನು ಸೊಪ್ಪುಗಳ ಜೊತೆಗೆ ಸ್ವಲ್ಪ ಮಿಕ್ಸ್ ಮಾಡಿ ಉಪಯೋಗಿಸುತ್ತಾರೆ ಹೊರತು ಅಡುಗೆಗಳಲ್ಲಿ ಅಷ್ಟಾಗಿ ಉಪಯೋಗಿಸೋದಿಲ್ಲ. ಆದರೆ ಆಯುರ್ವೇದದಲ್ಲಿ ಇದನ್ನು ಔಷಧ ತಯಾರಿಕೆಯಲ್ಲಿ ಉಪಯೋಗಿಸಲಾಗುತ್ತದೆ. ಹೊನಗೊನೆ ಸೊಪ್ಪು ಹಲವು ಪೋಷಕಾಂಶಗಳ ಕಣಜ. ಪ್ರೋಟೀನ್ ಮತ್ತು ಕಬ್ಬಿಣದ ಅಂಶ ಹೆಚ್ಚಾಗಿರುವಂತಹ ಈ ಸೊಪ್ಪಿನ ಸೇವನೆಯಿಂದ ಕಣ್ಣಿನ ಸಮಸ್ಯೆಗಳಾದಂತಹ ಕ್ಯಾಟ್ರಾಕ್ಟ್, ಕಣ್ಣಿನ ಉರಿ, ಕಣ್ಣಲ್ಲಿ ನೀರು ಸೋರುವಿಕೆ ಮುಂತಾದ ಸಮಸ್ಯೆಗಳಿಗೆ ಮನೆ ಮದ್ದಾಗಿ ಇದು ಕೆಲಸ ಮಾಡುತ್ತದೆ. ಅಷ್ಟೇ ಅಲ್ಲದೆ ಕೂದಲಿನ ಮತ್ತು ಚರ್ಮದ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಉಪಯುಕ್ತ. ಕೆಮ್ಮು, ಅಸ್ತಮ, ಮೂಲವ್ಯಾಧಿ, ಸಕ್ಕರೆ ಕಾಯಿಲೆ ಇನ್ನು ಮುಂತಾದ ಕಾಯಿಲೆಗಳಿಗೆ ಇದು ತುಂಬ ಉಪಯುಕ್ತವಾಗಿದೆ. ಸೊಪ್ಪು ತುಂಬ ಎಳೆಯದಾಗಿದ್ದರೆ ನಾವು ಇದರ ಕಡ್ಡಿ, ಎಲೆ, ಹೂವು ಎಲ್ಲ ಭಾಗಗಳನ್ನು ಸಹ ಆಹಾರದಲ್ಲಿ ಉಪಯೋಗಿಸಬಹುದು. ಈ ಸೊಪ್ಪನ್ನು ನಮ್ಮ ದೈನಂದಿನ ಆಹಾರದಲ್ಲಿ ಪಲ್ಯ, ಸಾಂಬಾರ್, ಸಲಾಡ್, ಹೆಲ್ತ್ ಡ್ರಿಂಕ್ಸ್ ಈ ಯಾವುದಾದರೂ ರೀತಿಯಲ್ಲಿ ನಾವು ಸೇವಿಸಬಹುದು. ಅಷ್ಟೇ ಅಲ್ಲದೆ ಈ ನಾಟಿ ಹೊನಗೊನೆ ಸೊಪ್ಪು ಇದೆಯಲ್ಲ, ಇದನ್ನು ಬೇರು ಸಮೇತ ತೊಳೆದು ಸ್ವಲ್ಪ ಒಣಗಿಸಿ ಜಜ್ಜಿ ತೆಂಗಿನ ಎಣ್ಣೆಯೊಂದಿಗೆ ಕಾಯಿಸಿ ತಲೆಗೆ ಹಚ್ಚಿಕೊಂಡರೆ ಕೂದಲು ನರಿಶ್ ಆಗುತ್ತದೆ. ಇದೇ ನಾಟಿ ಹೊನಗೊನೆ ಸೊಪ್ಪನ್ನು ಮಿಕ್ಸಿಗೆ ಹಾಕಿ ರಸ ತೆಗೆದು ಸ್ಟೆರಿಲೈಸ್ಡ್ ಕಾಟನನ್ನು ಬತ್ತಿಗಳನ್ನಾಗಿ ಹೊಸೆದು ಹರಳೆಣ್ಣೆ ದೀಪದಲ್ಲಿ ಉರಿಸಬೇಕು. ದೀಪ ಉರಿದು ಅದರಿಂದ ಸಿಗುವ ಮಸಿಯನ್ನು ಉಪಯೋಗಿಸಿ ನ್ಯಾಚುರಲ್ ಆದಂತಹ ಕಾಡಿಗೆಯನ್ನು ಸಹ ತಯಾರಿಸಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಪ್ರಕೃತಿ ದತ್ತವಾಗಿ ದೊರೆತಿರುವಂತಹ ಈ ಹೊನಗೊನೆ ಸೊಪ್ಪಿನ ಪ್ರತಿಯೊಂದು ಭಾಗವೂ ವಿಶೇಷ ಔಷಧೀಯ ಗುಣ ಹೊಂದಿದ್ದು ಹಲವು ಕಾಯಿಲೆಗಳಿಗೆ ಮನೆಮದ್ದಾಗಿ ಕಾರ್ಯನಿರ್ವಹಿಸುವಂಥದ್ದಾಗಿದೆ. ಇದರ ಬಲಿತ ಕಡ್ಡಿಗಳನ್ನು ಕಸಕ್ಕೆ ಎಸೆಯದೆ ಒಂದು ಪಾಟ್ನಲ್ಲಿ ನೆಟ್ಟು ನೀರನ್ನು ಹಾಕ್ತಾ ಇದ್ದರೆ ಸಾಕು, ಮತ್ತೆ ಮತ್ತೆ ನಮ್ಮ ಮನೆಗಳಿಗೆ ಬೇಕಾಗುವಷ್ಟು ಸೊಪ್ಪನ್ನು ನಾವೇ ಬೆಳೆಸಿಕೊಳ್ಳಬಹುದು. ಇದಾಗಿತ್ತು ಹೊನಗೊನೆ ಸೊಪ್ಪಿನ ಬಗೆಗಿನ ಮಾಹಿತಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.